ಪೋಲಿಸ್ ಅಂದರೆ ಇವನಿಗೆ ಲೆಕ್ಕಾನೇ ಇಲ್ವಾ? ಡಿವೈಎಸ್ಪಿ ಐಜಿ ಅಂದ್ರೆ ಇವನಿಗೆ ನೆಂಟರ?
ಸರ್
ಒಬ್ಬ ಎಂಎಲ್ಎ ಆಪ್ತನಾದ್ರೆ ಏನ್ ಬೇಕಾದ್ರೂ ಮಾಡಬಹುದಾ?
ಅಲ್ಲ, ಕೀ ತಗೊಂಡಿದಾರೆ, ಕೊಡಂಗಿಲ್ಲ. ಕರ್ಕೊಂಬರ್ಕ ಹೋದ್ನ, ಕೀ ಕೀ ತಗೊಂಡಿದ್ದಾರೆ.
ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಗೇಟ್ ಬಳಿ ರಾತ್ರಿ ಕಾರು ನಿಲ್ಲಿಸಿಕೊಂಡು ಎಣ್ಣೆ ಹೊಡೆಯುತ್ತಿದ್ದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರ ಆಪ್ತ ಭರತ್ ರೆಡ್ಡಿ ಅಂಡ್ ಅವನ ಗ್ಯಾಂಗ್.
ಐತೆ. ಕೊಡಲ್ಲ, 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 ಕೊಡಲ್ಲ. ನೀನ್ ಯಾರಿಗೆ ಫೋನ್ ಮಾಡ್ತೀಯ ಮಾಡು, ಕೊಡಲ್ಲ,
ಪೊಲೀಸ್ ಅವರು ಹೋಗಿ ಪ್ರಶ್ನೆ ಮಾಡಿದ್ದಕ್ಕೆ ಪೊಲೀಸರ ಮೇಲೆ ಹಲ್ಲೆ ಮಾಡಿದಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಡ್ಯೂಟಿಯಲ್ಲಿದ್ದ ಪೊಲೀಸರ ಬಟ್ಟೆಯನ್ನು ಹರಿದು ಹಾಕಿ ಅವರ ಗಾಡಿಯ ಕೀಯನ್ನು ಕಸಿದುಕೊಂಡು ರೋಡಿಗೆ ಅಡ್ಡ ನಿಲ್ಲಿಸಿ ಪೊಲೀಸರ ಮೇಲೆ ಧಮಕಿ ಹಾಕಿದ್ದಾನೆ.
ಕೊಡ.
ನಾವು ಯಾರು ಅಂತ ಗೊತ್ತಿದ್ದರೂ ನಮ್ಮನ್ನೇ ತಡೆ ಹಾಕ್ತೀರ ಅಂತ ಪ್ರಶ್ನೆ ಕೇಳಿದ್ದಾನೆ. ಅದಲ್ಲದೆ ಕೆಲವು ಹೊತ್ತು ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಿದ್ದಾರೆ. ಇಂಥ ಗೂಂಡಗಳಿಗೆ ಸಪೋರ್ಟ್ ಮಾಡುವ ಸಚಿವರೇ ಅಥವಾ ಎಂಎಲ್ಎಗೆ ಬುದ್ಧಿನೇ ಇಲ್ವಾ?
ಕೊಡಲ್ಲ. ನನ್ ಕಾರ್ ಅಡ್ಡ ನಿಲ್ಲಿಸ್ತಿದ್ದೀನಿ ಈಗ, ಟ್ರಾಫಿಕ್ ಜಾಮ್ ಆಗ್ಲಿ ಅಂತಾನೆ ನಿಲ್ಲಿಸ್ತಿದ್ದೀನಿ.
ಇವರಿಂದ ಕಾನೂನು ವ್ಯವಸ್ಥೆ ಹಾಳಾಗ್ತಾ ಇದೆ.
ನನ್ನ ಕಾರೇ ನಿಲ್ಲಿಸ್ತೀನಿ, ಅಡ್ಡ ಆಗ್ಲಿ ಅಂತಾನೆ ನಿಲ್ಲಿಸ್ತಿದ್ದೀನಿ.
ಹೀಗೆ ಆದರೆ ಸಾಮಾನ್ಯ ಜನಗಳ ಪರಿಸ್ಥಿತಿ ಕೇಳುವವರು ಯಾರು?
ನಿನ್ ಕಾಲ್ ಕೆಳಗ್ ತೂರ್ತೀನಿ.
ಆದಷ್ಟು ಬೇಗ ಇಂಥವರಿಗೆ ಮುಕ್ತರ ಹಾಕಿ ಒದ್ದು ಒಳಕಾಕಿ ಇಂತಹ ಘಟನೆ ಮರುಕಳಿಸದಂತೆ ಸಚಿವರು ಎಚ್ಚರ ವಹಿಸಬೇಕು.
ಬಟ್ ನೀನು ಐದು ನಿಮಿಷ ಸುಮ್ಮನೆ ಸೈಡ್ಗೆ ಇದ್ಬಿಡು, ನೀನ್ ಬರಕ್ಕೆ ಹೋಗ್ಬೇಡ. ಮಾಡ್ದವ್ರು ಅವರು. ಅವ್ರ ಮೇಲಧಿಕಾರಿ ಡಿ ಎಸ್ ಪಿಗೆ ಫೋನ್ ಮಾಡಿದೀನಿ, ಎಸ್ ಪಿಗೆ ಫೋನ್ ಮಾಡಿದೀನಿ.
ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್, ಬೆಳಗೆರೆ.
I ಜಿಗೆ ಫೋನ್ ಮಾಡ್ಲಾ? I ಜಿಗೆ ಫೋನ್ ಮಾಡ್ಲಾ? ಏ, ಅವ್ರ I G number ಇಸ್ಕೊಳ, I G number ಇಸ್ಕೊಳ. ಇಷ್ಟು ವರ್ಷ ನಮ್ಮನ್ನ ನೋಡಿ ನಮ್ಮನ್ನೇ ಹೊಡಿತೀರಾ ಅನ್ನಂಗಿದ್ರ ನೀವು ಇನ್ ಯಾವ ಲೆಕ್ಕಕ್ಕೆ ನೀವಿದ್ದೀರಾ? ತಿನ್ನೋರಿಗೆ ಹೊಡೆಯೋ ಲೆಕ್ಕಕ್ಕಿದ್ದೀರಾ ಅಂದ್ರೆ ನೀವು ಇನ್ ಯಾವ ಲೆಕ್ಕಕ್ಕಿದ್ದೀರಾ? ಐಫೋನ್ ಯಾರು ಹೊಡೆದ್ರ? ಐಫೋನ್ ಗಾಡಿಲ್ಲ ಒಂದು.
ತಪ್ಪು ಮಾಡಿದ ತಪ್ಪು.
ಹಲೋ ಮೇಡಮ್, ನಾನು ಭರತ್ ಮೇಡಮ್. I G number ಎಷ್ಟು ಮೇಡಮ್ ಈಗ? I G I G number ಹಾಂ ಐ.